ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿನಗಳ ನಂತರ ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ದಿನಗಳ ನಂತರ ನಮ್ಮ ಮನೆ ದೇವರಾದಂತಹ ನಂಜನಗೂಡು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ಫ್ಯಾಮಿಲಿ ಕೂಡ. ಟ್ರಿಪ್ಪು ಯಾವ ರೀತಿ ಇತ್ತು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ಹೋಗಿದ್ವಿ ನಂಜನಗೂಡಿಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿ ಗಿಡ ಎಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಹೊಸ್ಲು ತೊಳೆದು ಬಾಗಿಲು ತೊಳೆದು ಅಲ್ಲೂ ಕೂಡ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ನಾಷ್ಟಕ್ಕೆ ಇವತ್ತು ಚಪಾತಿ ಹಾಗೂ ಬೀಟ್ರೋಟ್ ಪಲ್ಯವನ್ನು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ನಾಷ್ಟಕ್ಕೆ ಬೆಳಗ್ಗೆನೇ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ತಾರೆ. ನಾವು ಶನಿವಾರ ಹೋಗಿದ್ವಿ. ಶನಿವಾರ ಹೋಗಿದ್ರಿಂದ ಅವರು ಸ್ಕೂಲಿಂದ ಬರ್ತಾರೆ. ಮಾರ್ನಿಂಗ್ ಕ್ಲಾಸ್ ಅಲ್ವಾ, ಮಧ್ಯಾಹ್ನ ಒಂದು ಗಂಟೆ ಹಿಂಗೆ ಬರ್ತಾರೆ. ನಾಲ್ಕು ಗಂಟೆ ಹಿಂಗೆ ಟ್ರೈನ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಫೋಟೋ ಎಲ್ಲ ಒರೆಸಿ ದೇವ್ರ ಗೂಡನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲನೂ ತೊಳೆದ್ಬಿಟ್ಟೆ ಹೊಸ್ದಾಗೆಲ್ಲ ಬೆಳಗ್ಗೆನೇ ಹೊಸ ಹೂವನ್ನೆಲ್ಲ ಹಾಕಿ ಪೂಜೆ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ವಾರ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬಾಳೆಹಣ್ಣಿತ್ತು, ಹಾಗೆ ಪ್ರಸಾದ ಕೂಡ ಮಾಡಿಕೊಂಡೆ. ಕಾರ್ತಿಕ ಮಾಸದಲ್ಲೇ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ನಮ್ಮದು ಮನೆ ಕೆಲಸ ಮಾಡಿಸ್ತಿರೋದ್ರಿಂದ ಫ್ರೀ ಇರಲಿಲ್ಲ, ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಹೋಗೋದಕ್ಕಾಗಲಿಲ್ಲ. ನೆಕ್ಸ್ಟು ನಮ್ಮ ಮನೆಯವರು ಸ್ಕೂಲಿಂದ ಬಂದರು, ಮಕ್ಕಳು ಕೂಡ ಬಂದರು. ಎಲ್ಲರೂ ರೆಡಿಯಾಗಿ ಒಂದು ಮೂರುವರೆ ಹಿಂಗೆ ಟ್ರೈನ್ ಬಂದು ಟ್ರೈನ್ಗೆ ಟೈಮ್ ಆಗುತ್ತೆ ಅಂದ್ಕೊಂಡು ಬಂದ್ವಿ. ಬಿಡದಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಇಲ್ಲಿಂದ ನಾನು ಸಿಂಪಲಾಗಿ ರೆಡಿಯಾಗಿ ಬಂದಿದ್ದೀನಿ. ಯಾಕಂದರೆ ದರ್ಶನಕ್ಕೆ ಸ್ಯಾರಿ ಹಾಕ್ಕೊಳ್ಳೋದು, ಆದ್ದರಿಂದ ಟ್ರೈನಲ್ಲಿ ಓಡಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಡ್ರೆಸ್ಸನ್ನೇ ಹಾಕ್ಕೊಂಡು ಬಂದಿದ್ದೀನಿ. ನಮ್ಮ ಮಕ್ಕಳು ಕೂಡ ಸೇಮ್ ಇಬ್ಬರು ಒಂದೇ ಥರನ black and white T shirt jeans pant ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದಾರೆ. ಟ್ರೈನ್ ಕೂಡ ಬಂತು. ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದು, ನಾವು ಒಬ್ಬರೇ ಹೋಗ್ತಿಲ್ಲ. ಅಂದರೆ ಫ್ಯಾಮಿಲಿ ಅಂದರೆ ನಮ್ಮ ಯಜಮಾನ್ರವರ ಅಕ್ಕ ತಂಗಿಯರು, ಹಾಗೆ ಮಕ್ಕಳುಗಳು, ಅವರ ಯಜಮಾನ್ರು, ಎಷ್ಟು ಜನ ಹೋಗ್ತಾ ಇದ್ವಿ. ಮೈಸೂರಿಗೆ ಬರೋ ಅಷ್ಟರಲ್ಲಿ ನೋಡಿ ಕತ್ಲೆನೇ ಆಗ್ತು. ಮತ್ತು ನಂಜನಗೂಡಲ್ಲಿ ನಾವು ಮಾಡಿದಂತಹ ರೂಮು ಫ್ರೆಂಡ್ಸ್ ಇದು. ತುಂಬ ಪರಿಚಯಸ್ಥರು, ನಾವು ಅವಾಗವಾಗ ಹೋಗ್ತಾ ಇರ್ತೀವಿ ನಮ್ಮ ಮನೆ ದೇವ್ರಿಗೆ. ಆದ್ದರಿಂದ ಒಂದು ಫೋನ್ ಮಾಡಿದ್ರೆ ಸಾಕು, ಬುಕ್ ಮಾಡಿರ್ತಾರೆ ರೂಮನ್ನು. ಬಂದ ತಕ್ಷಣ ರೂಮ್ಗೆ ಬರ್ತಾಯಿದ್ದೀವಿ. ಅಂದರೆ ನೈಟು ನಾವು ನಂಜನಗೂಡಿಗೆ ಬರೋ ಅಷ್ಟರಲ್ಲಿ ತುಮಕೂರು ಟು ಚಾಮರಾಜನಗರ ಟ್ರೈನ್ಗೆ ನಾವು ಬಂದಿತ್ತು. ನಂಜನಗೂಡಿಗೆ ಬರೋ ಅಷ್ಟರಲ್ಲಿ ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಆಗಿರುತ್ತೆ. ಹೋದ ಸಾರಿ ಬಂದಾಗ ಎಂಟೂವರೆಗೆಲ್ಲನೂ ಕ್ಲೋಸ್ ಇತ್ತು ದೇವಸ್ಥಾನ. ಅದಕ್ಕೆ ಈ ಸರಿ ಸ್ವಲ್ಪ ಬೇಗ ಹೋಗಿ ದರ್ಶನ ಮಾಡೋಣ ನೈಟು ಅಂತ ಅಂದ್ಬಿಟ್ಟು ಬೇಗ ಬೇಗ ಹೋಗ್ತಾಯಿದ್ದೀವಿ. ಕೀ ಇಸ್ಕೊಂಡು ಹೋಗಿ ರೂಮಲ್ಲಿ ಲಗೇಜ್ನೆಲ್ಲ ಇಟ್ಬಿಟ್ಟು, ಶೂ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ನೆಕ್ಸ್ಟು ನಾವು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ನಾವು ಮಾಡಿದಂತಹ ರೂಮ್ ಇದು. ಸ್ವಲ್ಪ ನಮ್ಮ ಮನೇಲಿ ಒಂದು ಹತ್ತು ಹದಿನೈದು ಜನ ಇದ್ರಲ್ವ ನಮ್ಮ ಫ್ಯಾಮಿಲೀಲಿ, ಆದ್ದರಿಂದ ಸ್ವಲ್ಪ ರೂಮು ಈ ಥರ ಮಾಡಿದ್ವಿ. ಬೆಡ್ಡೆಲ್ಲ ಇಲ್ಲ, ಮಂಚ ಬೆಡ್ಡೆಲ್ಲ ಇಲ್ಲ, ಇದೇ ಥರ ರೂಮಲ್ಲಿ ಸಿಗೋದು. ಬೆಡ್ಶೀಟು ಮತ್ತು ದಿಂಬು ಚಾಪೆ ಎಲ್ಲ ಇಲ್ಲೇ ಕೊಡ್ತಾರೆ. ಫ್ಯಾಮಿಲಿ ಎಲ್ಲ ಇನ್ನೂ ಬರೋರಿದ್ದಾರೆ, ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಬೇಗ ಹೋಗೋಣ ದರ್ಶನಕ್ಕೆ ಅಂದ್ಬಿಟ್ಟು ಲಗೇಜ್ನೆಲ್ಲ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ಕ್ಲೋಸ್ ಆಗಿಬಿಡುತ್ತೆ ದೇವಸ್ಥಾನ ಅಂತ ಅಂದ್ಕೊಂಡು ಓಡ್ತಾ ಇದ್ದೀವಿ ನೋಡಿ. ನಮ್ಮ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಬೇಗನೆ. ನಂಜನಗೂಡಿಗೆ ಹೋಗೋ ಅಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಆಗಿತ್ತು. ಒಂದು ಸರಿ ನೈಟ್ ಒಂದು ಸರಿ ದರ್ಶನ ಮಾಡಬೇಕು. ನೈಟ್ ಅಂತ ಅಂದರೆ ರಶ್ ಇರಲ್ಲ ಅಷ್ಟೊಂದು. ಆದ್ದರಿಂದ ನಾವು ಯಾವಾಗಲೂ ಅಷ್ಟೇ ನೈಟು ಕೂಡ ದರ್ಶನ ಮಾಡ್ತೀವಿ, ಬೆಳಿಗ್ಗೆ ಕೂಡ ದರ್ಶನ ಮಾಡ್ತೀವಿ. ನೈಟು ಎರಡು ಸಾರಿ ದರ್ಶನ ಆಯಿತು ನಮ್ಮದು. ಫಸ್ಟ್ ಒಂದು ಸಾರಿ ಇನ್ನೂ ರೆಡಿ ಮಾಡ್ತಾಯಿದ್ರು ದೇವರನ್ನು. ನೆಕ್ಸ್ಟ್ ರೆಡಿ ಆದಮೇಲೆ ಒಂದು ಸಾರಿ ದರ್ಶನ ಮಾಡಿದ್ವಿ. ಹಾಗೆ ಎರಡು ಸಾರಿ ದರ್ಶನ ಆಯಿತು ನಮ್ಮದು. ನಂಜನಗೂಡಂತೂ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರುವಂತಹ ಹೆಸರುವಾಸಿಯಾಗಿರುವಂತಹ ನಂಜನಗೂಡು ಮೈಸೂರು ಜಿಲ್ಲೆಯಲ್ಲಿ ಬರೋದು. ನಾನು ಈ ವಿಡಿಯೋಗಳನ್ನ ಒಂದೆರಡು ಸಾರಿ ನಂಜನಗೂಡು ದೇವಸ್ಥಾನದ ವಿಡಿಯೋನ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಇಲ್ಲೆಲ್ಲ ದೇವಸ್ಥಾನ ಎಲ್ಲ ಕಲ್ಲಲ್ಲೇ ಕಟ್ಟಿರೋದು, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಿಮಗೆ ಗೊತ್ತಿರೋ ಹಾಗೆ ಒಳಗಡೆ ಎಲ್ಲ ಫೋಟೋ ತೆಗಿಯೋದು, ವೀಡಿಯೋ ಮಾಡೋದು ಆ ಥರ ಏನೂ ಇಲ್ಲ. ಯಾರೂ ವೀಡಿಯೋನೂ ಮಾಡಿಸಲ್ಲ, ಫೋನೇ ಈಚೆಗೆ ತೆಗ್ಸಲ್ಲ. ಅದರಿಂದ ದೇವ್ರನ್ನಂತೂ ವೀಡಿಯೋ ಮಾಡೋಕ್ಕೆ ಆಗಲ್ಲ. ನಾನು ಹೋದ ಸಾರಿ ಬಂದಿದ್ದಾಗ ಒಳಗಡೆ ದೇವ್ರನ್ನ ಶಿವಲಿಂಗನೇ ವೀಡಿಯೋ ಮಾಡಿದ್ದೆ, ಇಸ್ಕೊಂಬಿಟ್ಟಿದ್ರು ನನ್ನ ಫೋನ್ನ. ಅದರಿಂದ ಈ ಸಾರಿ ವೀಡಿಯೋ ಮಾಡೋ ಸಾಹಸಕ್ಕೆ ಹೋಗಲಿಲ್ಲ. ಈಚೆಗಡೆ ಮಾತ್ರ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಗೋಪುರ ಎಲ್ಲ ತುಂಬಾ ಚೆನ್ನಾಗಿದೆ. ನಂದಿಯಿಂದ ನಂದಿ ಇರುತ್ತೆ ಗೋಪುರದ ಎದುರುಗಡೆ, ಅಲ್ಲಿಂದ ವೀಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ನೇರವಾಗಿ ಕಾಣಿಸುತ್ತೆ ಗೋಪುರ. ಹಾಗೆ ಫ್ರೆಂಡ್ಸ್, ದೇವ್ರ ದರ್ಶನ ಎರಡು ಸಾರಿ ಮಾಡಿಕೊಂಡು ಎಲ್ಲರೂ ಈಚೆಗಡೆ ಬಂದಿದ್ದೀವಿ. ನನಗೆ ಕಾರ್ತಿಕದಲ್ಲಿ ದೀಪ ಹಚ್ಚಬೇಕು ಅಂತ ತುಂಬಾ ಆಸೆ ಇತ್ತು, ಹೋಗಬೇಕು ಅಂತ. ಆದರೆ ಕಾರ್ತಿಕದಲ್ಲಿ ಹೋಗೋಕ್ಕಾಗಲಿಲ್ಲ. ಕಾರ್ತಿಕ ಮಾಸ ಮುಗಿದು ಒಂದೆರಡು ದಿನ ಆಯಿತು ಅಷ್ಟೇ. ಗುರುವಾರ ಅಮಾವಾಸ್ಯೆಗೆ ಲಾಸ್ಟ್ ಆಗಿದೆ, ಶುಕ್ರವಾರ ಶನಿವಾರ ಅಷ್ಟೇ ನಾವು ಹೋಗಿರೋದು. ಆದರೂ ಎಲ್ಲ ದೀಪ ಹಚ್ಚಿದ್ರು. ನಾನು ಕೂಡ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ತರ ತರೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರೆಲ್ಲ ಫೋಟೋಗಳು ತಕ್ಕೋತಿದ್ರು. ಒಂದು ದೀಪನಾದರೂ ಹಚ್ಚೇಬೇಕು, ಇಷ್ಟು ದೂರ ಬಂದು ನಮ್ಮ ಮನೆ ದೇವ್ರಿಗೆ ಅಂತ ಅಂದ್ಬಿಟ್ಟು ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ನೋ ಯೋಚನೆ ಮಾಡಿದೆ. ಅಷ್ಟರಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕೇಳಿದೆ ಫ್ರೆಂಡ್ಸ್, ದೀಪಗಳೇ ಖಾಲಿಯಾಗಿದೆ ಅಂತಂದರು. ಸ್ವಲ್ಪ ದೂರ ನಡ್ಕೊಂಡೋಗಿ ತರಬೇಕು. ನೈಟ್ ಹೊತ್ತು ಬಂದರೆ ತುಂಬ ಚೆನ್ನಾಗಿ ದರ್ಶನ ಮಾಡ್ಬೋದು, ಜನ ಇರಲ್ಲ. ನೋಡಿ, ಹೇಳಿದ್ನಲ್ಲ ನಿಮಗೆ, ಇದು ನೈಟಲ್ಲಿ ತೋರಿಸ್ತಾ ಇರೋದು. ಬೆಳಗ್ಗೆ ಕೂಡ ಇಲ್ಲಿಂದನೇ ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ದೇವಸ್ಥಾನ ಅಂತ ಅಂದ್ಬಿಟ್ಟು. ಇಲ್ಲಿ ಬಸವಣ್ಣ ಇದೆಯಲ್ಲ, ಇಲ್ಲಿಂದ ವೀಡಿಯೋ ಮಾಡಿದ್ರೆ ದೇವಸ್ಥಾನ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ. ಗೋಪುರ, ದೇವ್ರದ್ದು ಗೋಪುರ. ಇಲ್ಲೂ ಕೂಡ ಕಡ್ಡಿ ಕರ್ಪೂರ ಎಲ್ಲ ಹಚ್ಕೊಂಡು ಪೂಜೆ ಮಾಡ್ಕೊಂಡಿದ್ವಿ. ಇನ್ನು ಕೆಲವರು ಕಾರ್ತಿಕ ಮುಗಿದು ಮಾರ್ಗಶಿರ ಮಾಸ ಬಂದರೂ ಕೂಡ ದೀಪ ಹಚ್ಚಿದ್ರು. ಈಗಲೂ ಹಚ್ಬೋದೇನೋ ಅಂತ ಅಂದ್ಕೊಂಡು ನಾನು ಮುನ್ನೂರ ಅರವತ್ತೈದು ಬತ್ತಿದ್ದು ದೀಪ ಹಚ್ಚೋಣ ಅಂದ್ಬಿಟ್ಟು ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಲಾಸ್ಟಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಇಲ್ಲೆಲ್ಲ ತುಂಬ ದೀಪಗಳನ್ನು ಹಚ್ಚಿದ್ರು ಫ್ರೆಂಡ್ಸ್. ಕಾಯಿ ದೀಪ ಎಲ್ಲ ಹಚ್ಚಿದ್ರು, ಸಿಂಗಲ್ ದೀಪ ಎಲ್ಲ ಹಚ್ಚಿದ್ರು. ಬಿಲ್ವಪತ್ರೆ ಮರ ಇದೆ ನೋಡಿ ಇಲ್ಲೆಲ್ಲ, ಬಿಲ್ಪತ್ರೆ ಮರದ ಹತ್ರನೂ ಕೂಡ ತುಂಬಾ ದೀಪ ಹಚ್ಚಿದ್ರು. ಅದನ್ನ ನೋಡಿಬಿಟ್ಟು ನಾನು ತೊಗೊಂಡು ದೀಪ ಹಚ್ಚಬೇಕು ಅಂತ ನನಗೂ ಇಷ್ಟ ಆಯಿತು. ಹಾಗೆ ಇದು ಬತ್ತಿ, ತುಂಬ ಬತ್ತಿ ಇದೆ, ಒಂದು ಸಾವಿರದ ಮೇಲಿದೆ ಬತ್ತಿ, ಅದ್ರದ್ದು ಕೂಡ ದೀಪ ಹಚ್ಚಿದ್ರು ನೋಡಿ. ಈ ಕಡೆ ಎಲ್ಲ ದೀಪ ಹಚ್ಚೋದಕ್ಕೆ ಅಂತಲೇ ಇಲ್ಲೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕಾರ್ತಿಕ ಮಾಸದಲ್ಲಂತೂ ಇಲ್ಲಂತೂ ಜಾಗನೇ ಇರಲ್ಲ ಬಿಡಿ ದೀಪ ಹಚ್ಚೋದಕ್ಕೆ, ಅಷ್ಟು ರಶ್ ಇರುತ್ತೆ. ನೈಟ್ ಹೊತ್ತು ಅಷ್ಟು ಕ್ಲಿಯರಾಗಿ ದೇವಸ್ಥಾನ ಕಾಣೋದಿಲ್ಲ, ಬೆಳಗ್ಗೆ ಹೊತ್ತು ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ಹಾಗೆ ನಾನು ಕೂಡ ದೀಪ ಸಿಕ್ತು, ದೀಪ ಹಾಗೆ ಬತ್ತಿ ಎಲ್ಲ ತಂದೆ, ಎಣ್ಣೆ ಎಲ್ಲ ತಂದ್ಬಿಟ್ಟು ಒಂದು ದೀಪನ ಹಚ್ಕೊಂಡು ದೇವ್ರಿಗೆ ದೇವಸ್ಥಾನ ಮುಂದೆನೇ ಪೂಜೆ ಮಾಡಿಕೊಂಡೆ ಫ್ರೆಂಡ್ಸ್. ನಮ್ಮ ಮನೆಯವರೆಲ್ಲ ಕೆಳಗಡೆ ಕೂತ್ಕೊಂಡಿದ್ರು, ನಾನು ಕೂಡ ಕೂತ್ಕೊಂಡು ಎಲ್ಲ ದೀಪ ಎಲ್ಲ ರೆಡಿ ಮಾಡಿಕೊಂಡು ದೇವರು ಕೂಡ ಪೂಜೆ ಮಾಡಿಕೊಂಡೆ. ನೆಕ್ಸ್ಟು ಅಲ್ಲಿ ಬಸವಣ್ಣ ಇದೆಯಲ್ಲ, ಅಲ್ಲಿ ನಿಂತ್ಕೊಂಡು ಪೂಜೆ ಮಾಡ್ಕೊಳ್ಳೋಣ, ದೀಪ ಬೆಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಂದೆ. ನನಗೆ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಬೇಕು ಅನ್ನೋ ಆಸೆ ಈಡೇರ್ತು. ಕತ್ತಲೆ ಆಗಿರೋದ್ರಿಂದ ಒಂದು ಎಂಟು ಗಂಟೆ ಎಂಟೂವರೆ ಆಗಿರೋದ್ರಿಂದ ಅಷ್ಟು ಕ್ಲಿಯರಾಗಿ the video ಬರ್ತಾ ಇಲ್ಲ. ಆದರೂ ಕೂಡ ನೋಡಿ ಇಲ್ಲಿ ನಮ್ಮ ಮಕ್ಕಳು ನಮ್ಮ ಮನೆಯವರೆಲ್ಲನೂ ಪೂಜೆ ಮಾಡ್ಕೋತಾ ಇದ್ದಾರೆ. ನಾನು ಕೂಡ ಬಸವಣ್ಣನಿಗೂ ಕೂಡ ದೀಪದಲ್ಲಿ ಪೂಜೆ ಮಾಡಿಕೊಂಡು ನಮ್ಮನೆ ದೇವರ ಸ್ವಂತ ನಂಜುಂಡೇಶ್ವರನಿಗೂ ಕೂಡ ದೀಪದಲ್ಲಿ ಆರತಿಯನ್ನು ಮಾಡಿಕೊಂಡೆ. ನಮ್ಮನೆಯವರು ಕೂಡ ಪೂಜೆ ಮಾಡಿಕೊಂಡ್ರು, ನಾನು ನಮ್ಮನೆಯವರು ಕೂಡ ಪೂಜೆ ಮಾಡಿಕೊಂಡ್ರು. ಹಾಗೆ ಆ ದೀಪ ಇಟ್ಕೊಂಡು ಒಂದೆರಡು ಫೋಟೋ ತಕ್ಕೊಂಡು ದೇವಸ್ಥಾನ ಹತ್ರನೂ ಕೂಡ ನೈಟಲ್ಲಿ ಫೋಟೋ ತಕ್ಕೊಂಡ್ವಿ. ಇಲ್ಲಿ ಸ್ವಲ್ಪ ಕತ್ತಲೆ ಇದೆ, ಬಸವ ಇರೋ ಜಾಗದಲ್ಲಿ, ದೀಪ ಹಚ್ಚೋ ಜಾಗದಲ್ಲಿ ಸ್ವಲ್ಪ ಕತ್ತಲೆ ಇದೆ, ಅಷ್ಟೇ ಕ್ಲಿಯರಾಗಿ ಬರ್ತಾ ಇಲ್ಲ. ಮುಂದಿನ ವರ್ಷ ಆದರೆ ಕಾರ್ತಿಕ ಮಾಸದಲ್ಲೇ ಹೋಗಿ ದೀಪ ಹಚ್ಚಿ ಬರ್ತೇನೆ. ಈ ವರ್ಷ ಅಂತೂ ಆಗಿಲ್ಲ. ದೀಪ ಹಚ್ಕೊಂಡೆ ಆದ್ರೂ ಕಾರ್ತಿಕ ಮಾಸದಲ್ಲಿ, ಕಾರ್ತಿಕ ಮಾಸ ಮುಗ್ದಾದ್ಮೇಲೆ ಹಚ್ಕೊಂಡಿದ್ದೀನಿ ದೀಪನ. ನೆಕ್ಸ್ಟ್ ಮುಂದಿನ ವರ್ಷ ಬಂದು ಇದೇ ಜಾಗದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ.
ಪೂಜೆ ಎಲ್ಲ ಆಯಿತು, ದರ್ಶನ ಎಲ್ಲ ಆಯಿತು. ಹಾಗೆ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟೊಂದು ತೇರಿದೆ. ಅವಾಗವಾಗ ತೇರು ಎಳೆದು ಪೂ ಜಾತ್ರೆ ಮಾಡ್ತಾ ಇರ್ತಾರೆ ಇಲ್ಲಿ. ನೆಕ್ಸ್ಟು ಡಿಸೆಂಬರ್ ತಿಂಗಳು ನಾಲ್ಕನೇ ತಾರೀಕು ಕೂಡ ತೇರಿದೆ ಅಂತೆ. ನಮಗೂ ಗೊತ್ತಿಲ್ಲ, ನಾವು ಯಾವತ್ತೂ ಜಾತ್ರೆಗಂತೂ ಬಂದಿಲ್ಲ, ತೇರಿಗಂತೂ ಬಂದಿಲ್ಲ. ಒಂದು ಸರಿ ಆದರೂ ಬಂದು ತೇರನ್ನು ನೋಡಬೇಕು, ಅದೊಂದು ಆಸೆ ಇದೆ, ಬಂದು ಜಾತ್ರೆ ಬಂದು ತೇರನ್ನು ನೋಡಬೇಕು ಅಂತ ಅನ್ನೋದು. ನೆಕ್ಸ್ಟ್ ಎಲ್ಲ ಆಟೋ ಹತ್ಕೊಂಡು ಫುಡ್ ಟ್ರ್ಯಾಕ್ ಅಂತ ಬಂದ್ವಿ. ಈ ರೈಲ್ವೆ ಸ್ಟೇಷನ್ ಹತ್ರನೇ ಇರೋದು. ನಂಜನಗೂಡಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗ್ಬೋದು ಫ್ರೆಂಡ್ಸ್. ಆಟೋ ಮಾಡ್ಕೊಂಡು ಬಂದ್ವಿ ನಾವು. ಯಾಕಂದರೆ ನಂಜನಗೂಡು ಅಕ್ಕಪಕ್ಕ ಎಲ್ಲೂ ಕೂಡ ಹೋಟೆಲಲ್ಲಿ ಊಟ ಚೆನ್ನಾಗಿ ಮಾಡೋದಿಲ್ಲ. ಆದ್ದರಿಂದ ದಾಸೋಹ ಇತ್ತು, ಆದರೆ ನಾವು ಫಸ್ಟ್ ಬೇಗನೆ ಬರಬೇಕಾಗಿತ್ತು. ಈಗಾಗಲೇ ಲೇಟಾಗಿತ್ತು, ತುಂಬ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ಹೊರ್ಗಡೆನೇ ಏನಾದ್ರು ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಾತ್ ತರಿಸ್ಕೊಂಡಿದ್ದೆ ನಾನು. ಬಂತ ಹೊರ್ಗಡೆ ತಿನ್ಕೊಂಡು ಬಂದ್ವಿ ಅಲ್ಲೇ ಫುಡ್ ಟ್ರ್ಯಾಕಲ್ಲಿ. ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲ. ಮತ್ತು ನಾವಿದ್ದಂಥ ರೂಮು ತುಂಬ ಕ್ಲೀನಾಗಿ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿತ್ತು. ಒಂದು ಹತ್ತು ಹದಿನೈದು ಜನ ಇದರಿಂದ ಎಲ್ಗಡೆ ಚಾಪೆ ಹಾಸ್ಕೊಂಡು ದಿಂಬು ಹಾಕ್ಕೊಂಡು ಎಲ್ಲ ಮಲ್ಕೊಂಡಿದ್ದಾರೆ. ಬೆಳಿಗ್ಗೆ ಬೇಗ ಆರು ಗಂಟೆ ಐದುವರೆ ಹಿಂಗೆ ಎದ್ದು ದರ್ಶನಕ್ಕೆ ಹೋಗಬೇಕು, ಆದ್ದರಿಂದ ಬೇಗ ಎಲ್ಲ ಮಲ್ಕೊಂಡ ಫ್ರೆಂಡ್ಸ್.
ಈ ಟೈಮಲ್ಲಿ ಜಾಸ್ತಿ ಇಲ್ಲಿ ಶಬರಿಮಲೆಯವರು ಜಾಸ್ತಿ ಇರ್ತಾರೆ. ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಶಬರಿಮಲೆಗೆ ಹೋಗ್ತಿರ್ತಾರಲ್ಲ, ಅವರೇ ಜಾಸ್ತಿ ಇರ್ತಾರೆ. ನೆಕ್ಸ್ಟು ಬೆಳಗ್ಗೆ ಕೂಡ ಬೇಗ ಎದ್ದು ರೆಡಿಯಾಗಿ ಎಲ್ಲರೂ ದರ್ಶನ ಮಾಡೋದಕ್ಕೆ ಹೋಗ್ತಾಯಿದ್ದೀವಿ. ಒಂದು ಏಳು ಗಂಟೆ ಹಿಂಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ, ಬೇಗ ಎದ್ದೇಳಲ್ಲ ಅವರು, ಬೇಗ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದರಿಂದ ಸ್ವಲ್ಪ ಅಲ್ಲೇ ಹೂ ತೊಗೊಂಡ್ವಿ. ಹೂ ರೇಟಂತೂ ಇಲ್ಲಿ ಕೇಳೋದಕ್ಕೆ ಆಗಲ್ಲ. ಒಂದು ಮೊಳನೇ ಐವತ್ತು ರೂಪಾಯಿ ಹೇಳ್ತಾರೆ. ಕನಕಾಂಬರ ಆಗಲಿ ಮಲ್ಲಿಗೆ ಆಗಲಿ ಒಂದು ಮೊಳ ಐವತ್ತು ರೂಪಾಯಿ ಹೇಳ್ತಾರೆ. ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ದೀವಿ ಈಗ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಬೇಗ ಬೇಗ ದರ್ಶನ ಮಾಡಬೇಕು. ಅಂದರೆ ಇವತ್ತು ರಶ್ ಇರುತ್ತೆ, ಸಂಡೇ ಆಗಿರೋದ್ರಿಂದ ರಶ್ ಇರುತ್ತೆ. ನೈಟ್ ಶನಿವಾರ ಆಗಿರೋದ್ರಿಂದ ಶನಿವಾರ ಚೆನ್ನಾಗಿ ದರ್ಶನ ಮಾಡಿದ್ವಿ. ಆದರೆ ಇವತ್ತು ತುಂಬ ಕಷ್ಟ ಇದೆ ದರ್ಶನ ಮಾಡೋದು. ಸ್ವಲ್ಪ ಹೊತ್ತು ಕ್ಯೂನಲ್ಲೇ ನಿಂತು ದೇವರನ್ನು ನೋಡಬೇಕು. ಎಲ್ಲರೂ ರೆಡಿಯಾಗಿ ನಮ್ಮ ಫ್ಯಾಮಿಲಿಯವರೆಲ್ಲ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಈಗ ದರ್ಶನ ಮಾಡೋದಕ್ಕೆ ನಿಂತ್ಕೊಂಡಿದ್ದೀವಿ. ಸ್ವಲ್ಪ ತುಂಬ ಜನ ಇದ್ದಾರೆ, ಜನ ಅಂತೂ ತುಂಬ ಜನ ಇದ್ದಾರೆ. ಇದು ನಂಜನಗೂಡು ಹೊರಗಡೆಯಿಂದ ನೋಡುವಂತಹ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಹೊರಗಡೆ ಸೈಡ್ ಗೋಪುರ, ಹಾಗೆ ಇಲ್ಲಿ ಬಸವಣ್ಣ ಕೂಡ ಇದೆ. ತೋರಿಸ್ತೀನಿ ಮುಂದೆ ವಿಡಿಯೋದಲ್ಲಿ ನಿಮಗೆ. ಗರ್ಭಗುಡಿ ಇನ್ನೂ ದೂರ ಇದೆ, ಆದರೂ ಇಷ್ಟು ಕ್ಯೂ ನಿಂತಿದ್ದೀವಿ. ಇಲ್ಲೆಲ್ಲ ಪಕ್ಕದಲ್ಲೆಲ್ಲನೂ ತುಂಬ ದೇವರುಗಳು, ಕಲ್ಲಿನಿಂದ ಕೆತ್ತಲ್ಪಟ್ಟಂತಹ ಅನೇಕ ದೇವರುಗಳ ಹೆಸರುಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಏಕ ಇದೆ ಈ side, left side, right side, ದೇವಸ್ಥಾನದ ಎರಡು ಸೈಡು ಕೂಡ ದೇವರುಗಳು, ಕಲ್ಲಿನಿಂದ ಕೆತ್ತಲ್ಪಟ್ಟಿರುವಂಥ ದೇವರುಗಳ ಮೂರ್ತಿಗಳಂಥ ವಿಗ್ರಹಗಳನ್ನು ನೋಡ್ಬೋದು. ಆದರೆ ಇಲ್ಲಿ ಫಸ್ಟ್ ಹೇಳ್ದಂಗೆ ಕಲ್ಲಿ ಕಲ್ಲಿನಿಂದಲೇ ನಿರ್ಮಾಣವಾಗಿರೋದು ಇದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಒಳಗಡೆ ನೋಡೋದಕ್ಕಂತೂ ತುಂಬ ದೊಡ್ಡದಾಗಿ ಕೂಡ ಇದೆ. ನೋಡಿ ಯಾವ ರೀತಿ ಇದೆ ದೇವಸ್ಥಾನ ಅಂತ.
ಇಲ್ಲಿ ಲಿಂಗದ ರೂಪದಲ್ಲಿ ಶಿವನ ದರ್ಶನ. ಹಾಗೆ ಇದು ಬಸವಣ್ಣ ಫ್ರೆಂಡ್ಸ್, ದೊಡ್ಡದಾದ ಬಸವಣ್ಣ ಇದು. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಈಚೆಗಡೆ ಬಂದರೆ ವರಾಂಡದಲ್ಲಿ ಕಾಣಿಸುತ್ತೆ. ಹಾಗೆ ಶಾರದಾ ದೇವಿ ಇದ್ದಾರೆ. ಬೆಣ್ಣೆಯಿಂದ ಗಣಪತಿಯನ್ನು ಅಲಂಕಾರ ಮಾಡಿದ್ದಾರೆ, ಅದನ್ನು ಕೂಡ ನೋಡ್ಬೋದು. ಇನ್ನೂ ಅನೇಕ ದೇವರುಗಳ ದರ್ಶನವನ್ನು ಇಲ್ಲಿ ನೀವು ಮಾಡಬಹುದು. ಹಾಗೆ ಹೊರಗಡೆ ಅಲ್ಲಿ ಹೊರಗಡೆ ಸೈಡ್ ನೋಡಿ, ಒಳಾಂಗಣ ಸೈಡ್ ಇರುವಂಥ ಗೋಪುರ. ನೆಕ್ಸ್ಟು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲರೂ ಈಚೆಗಡೆ ಬಂದು ಬಂದಮೇಲೆ ಇದೇ ಇರುತ್ತಲ್ಲ ಫೋಟೋ ತಕ್ಕೊಳ್ಳೋದೆಲ್ಲನೂ. ಹಾಗೆ ಹಾಗೆ ಗ್ರೂಪ್ ಫೋಟೋ ಕೂಡ ತಗೊಂಡ್ವಿ ಫ್ರೆಂಡ್ಸ್. ಗ್ರೂಪ್ ಫೋಟೋ ನಮ್ಮ ಫ್ಯಾಮಿಲಿದು ಒಂದು ಗೋಪುರದ ಮುಂದೆ ನಿಂತ್ಕೊಂಡು ಗ್ರೂಪ್ ಫೋಟೋ ಕೂಡ ತಕ್ಕೊಂಡ್ವಿ. ಸಂಡೇ ರಶ್ ಇರುತ್ತೆ ಅಂತ ಹೇಳಿದ್ನಲ್ಲ ನಿಮಗೆ. ಇಲ್ಲಿ ಬಸವಣ್ಣನ ಕೆಳಗಡೆನೆ ಒಂದು ಚಿಕ್ಕದು ಕರು, ಹಸುವಿನ ಕರು ಮಲಗಿತ್ತು. ಅದನ್ನು ವೀಡಿಯೋ ಮಾಡೋಣ ಅನ್ನೋ ಅಷ್ಟರಲ್ಲಿ ತುಂಬ ಜನ ಇದ್ದರು, ಆದ್ದರಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನೋಡಿ ಇಲ್ಲಿಂದ ಬಸವನಿಂದ ಯಾವ ರೀತಿ ಕಾಣುತ್ತೆ ನಂಜನಗೂಡು ಗೋಪುರ ಅಂತ. ತುಂಬ ಚೆನ್ನಾಗಿ ಇಲ್ಲಿಂದ ದರ್ಶನ ಮಾಡಬಹುದು. ಅಂದರೆ ಇಲ್ಲಿಂದ ಗೋಪುರ ತುಂಬ ಚೆನ್ನಾಗಿ ಕಾಣುತ್ತೆ. ನಾವೇನೇ ಬೇಡ್ಕೋಬೇಕು ಅಂತಂದರೂ ಫಸ್ಟು ಬಸವನಿಗೆ ಹೇಳ್ಬೇಕಂತೆ, ನಂದಿಗೆ ನಂದಿಗೆ ಕೇಳಿದ್ರೆ ನಂದಿ ಹೋಗಿ ಶಿವನಿಗೆ ಹೇಳುತ್ತಂತೆ. ಆದ್ದರಿಂದ ನಾವೇನೇ ಕೋರಿಕೆ ಇದ್ದರೂ ಏನೇ ಬೇಡಿಕೆ ಇದ್ದರೂ ನಾವು ಬಂದು ಫಸ್ಟು ಬಸವನ ಹತ್ರನೇ ಕೇಳ್ಕೋಬೇಕು. ನೆಕ್ಸ್ಟ್ ಇವರೆಲ್ಲ ನಮ್ಮ ಫ್ಯಾಮಿಲಿ, ಎಷ್ಟು ಜನ ಫ್ಯಾಮಿಲಿ ಇದ್ದೀವಿ ನೋಡಿ. ಹಾಗೆ ಇಲ್ಲೊಂದು ಇಲ್ಲಿ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಡ್ರ ಬ್ಯಾಂಡ್ ಸೌಂಡ್ ನೋಡಿ ಕೂಡ ನೀವು ವೀಡಿಯೋ ಹಾಕಿದ್ದೀನಿ ನೋಡಿ. ಮತ್ತು ನಾವಿದ್ದಂತಹ ರೂಮು ಡಾರ್ಮೇಟರಿ ಅಂತ ನಾವಿದ್ದಂತಹ ರೂಮು ತುಂಬ ಕ್ಲೀನಾಗಿ ಚೆನ್ನಾಗಿದೆ. ಬಿಸಿನೀರು ಕೂಡ ಸೌಲಭ್ಯ ಇದೆ ಬೆಳಗಿನ ಜಾವ. ಬಾತ್ರೂಮು ಹಾಗೆ ರೂಮ್ಸು ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ತುಂಬ ದೊಡ್ಡದಾಗಿ ಕೂಡ ಇದೆ. ಫ್ಯಾಮಿಲಿ ಹೋಯ್ತು ಅಂತಂದರೆ ಒಂದು ಬಸ್ ಜನ ಹೋದರೂ ಕೂಡ ಒಂದು ಅಡ್ಜಸ್ಟ್ ಮಾಡಿಕೊಂಡು ಇರ್ಬೋದು. ಒಂದು ರೂಮಲ್ಲೇ ಒಂದು ಇಪ್ಪತ್ತು ಜನವರೆಗೂ ಇಡಿಸ್ತಾರೆ. ಮತ್ತು ಇಲ್ಲಿ ಕಾರ್ತಿಕ ಮಾಸ ಆಗಿರೋದ್ರಿಂದ ನೋಡಿ ಎಲ್ಲೂ ಸ್ವಾಮಿಗಳೇ, ಶಬರಿಮಲೆ ಅಯ್ಯಪ್ಪ ಮಾಲಾಧಾರಿಗಳು ತುಂಬ ಜನ ಇದ್ದಾರೆ. ಅಲ್ಲಿ ಬರೋ ಶಬರಿಮಲೆಗೆ ಹೋಗೋರು ಬರೋರೆಲ್ಲನೂ ಇಲ್ಲಿ ವಿಸಿಟ್ ಕೊಟ್ಟೇ ಹೋಗೋದು. ಇಲ್ಲಿ ಕಬಿನಿ ಜಲಾಶಯ ಕೂಡ ಇದೆ. ಕಬಿನಿ ಜಲಾಶಯದ ಹತ್ರ ನೋಡೋದಕ್ಕೆ ಹೋಗಿಲ್ಲ ನಾವು. ಅಂದರೆ ಸ್ನಾನ ಎಲ್ಲ ರೂಮಲ್ಲೇ ಮಾಡ್ಕೊಂಡ್ರಿಂದ ಹೊಳೇಲಿ ಹೋಗಿ ಸ್ನಾನ ಮಾಡಿಲ್ಲ ನಾವು. ಹೊಳೆ ತುಂಬಿರುತ್ತೆ ಯಾವಾಗಲೂ, ಆದ್ದರಿಂದ ಹೊಳೆಗೆ ಜಾಸ್ತಿ ಹೋಗಲ್ಲ. ಹಾಗೆ ದೇವಸ್ಥಾನ ಮುಂದೆ ಎಲ್ಲ ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡು ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ಲರೂ ಬಂದು ಇಲ್ಲಿ ರೂಮ್ ಹತ್ರ ಕೂತ್ಕೊಂಡಿದ್ದೀವಿ. ಈಚೆಗಡೆ ಮೆಟ್ಲ ಮೇಲೆ ಕೂತ್ಕೊಂಡಿದ್ದೀವಿ. ಅಂದರೆ ಕ್ಯೂವಲ್ಲಿ ಸ್ವಲ್ಪ ನಿಂತ್ಕೊಂಡು ಟಯರ್ಡ್ ಆಯ್ತಲ್ಲ, ಆದ್ದರಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ನಾವು ನಾಷ್ಟ ಕೂಡ ಮಾಡ್ಕೊಂಡು ಬಂದು ಅಲ್ಲೇ ಹೋಟೆಲಲ್ಲಿ ಪಕ್ಕ ಇದ್ದ ಹೋಟ್ಲಲ್ಲಿ ಹೋಗಿ ನಾಷ್ಟ ಮಾಡ್ಕೊಂಡು ಬಂದು ಈಗ ಏನಿದ್ರು ನೆಕ್ಸ್ಟು ಊರ ಕಡೆಗೆ ಹೊರಡೋದಷ್ಟೇ. ಇಲ್ಲಿಂದ ಟ್ರೈನ್ ಹತ್ತಿದ್ರೆ ಒಂದು ಮೂರ್ನಾಲ್ಕು ಅವರ್ ಜರ್ನಿ ಆಗುತ್ತೆ. ಆದ್ದರಿಂದ
ನಾವು ಇದ್ದಂತಹ ರೂಮು ಡಾರ್ಮಿಟರಿ ಅಂತ. ಇಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ. ಯಾರಾದರೂ ಬರಬೇಕಂತಂದರೆ ನಂಜನಗೂಡಿಗೆ ಇಲ್ಲಿ ರೂಮನ್ನು ಬುಕ್ ಮಾಡ್ಕೊಂಡು ಬನ್ನಿ. ಇನ್ನೊಂದು ಗಿರ್ಜಾ ಕಲ್ಯಾಣ ಅಂತ ಇದೆ, ಅಲ್ಲೂ ಕೂಡ ರೂಮ್ಸ್ ತುಂಬ ಚೆನ್ನಾಗಿದೆ. ಇದು ಒಂದು ದೇವಸ್ಥಾನದ ಕಡೆಯಿಂದ ಕೊಡುವಂತಹ ರೂಮ್ಗಳಿದು. ಹಾಗೆ ರೂಮ್ ಬುಕ್ ಮಾಡೋದಕ್ಕೆ ಯಾರಾದರೂ ನಂಬರ್ ಬೇಕು ಅಂತ ಅಂದರೆ ಕಮೆಂಟ್ ಹಾಕಿ, ನಂಬರ್ ಬೇಕಾದರೂ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ಎಲ್ಲೂ ಇಲ್ಲಿ ಚಾ ನಂಜನಗೂಡಿಂದ ಟ್ರೈನ್ ಇರಲಿಲ್ಲ, ಮೈಸೂರಿಗೆ ಹೋಗಿ ಮೈಸೂರಿಂದ ಟ್ರೈನ್ ಹತ್ಕೊಂಡ್ವಿ. Thank you friends video ನೋಡಿದ್ದಕ್ಕೆ.